ಟ್ವಿಸ್ಟ್ ಇದೆ, ಯಾರು ಸಾಯಿಸ್ತಾ ಇದ್ದಾರೆ ಅಂತ ಗೊತ್ತಾಗಲ್ಲ. ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನೀವು ಥ್ರಿಲ್ಲರ್ ಜಾನರ್ ಇಷ್ಟಪಡೋ ಎಲ್ಲ ಪ್ರೇಕ್ಷಕರಿಗೂ ಇಷ್ಟ ಆಗುತ್ತೆ. ಇದು ಒಂದು director is the hero of the movie ಅಂತ ಹೇಳ್ಬೋದು.
ಏನ್ ಇಷ್ಟ ಆಯ್ತು?
ಡೈರೆಕ್ಷನ್ ಇಷ್ಟ ಆಯಿತು, ಸ್ಕ್ರಿಪ್ಟ್ ಇಷ್ಟ ಆಯಿತು, ಆಮೇಲೆ ಮ್ಯೂಸಿಕ್ ತುಂಬ ಇಷ್ಟ ಆಯಿತು. ಗುಡ್ ಗುಡ್
ಲಾಸ್ಟ್ ಎಂಡಿಂಗ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
ಹಾಂ, ಗುಡ್ ಇನ್ವೆಸ್ಟಿಂಗ್ ಇನ್ವೆಸ್ಟಿಗೇಟಿವ್ ಆಫೀಸರ್ ಥರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಎಳೆ ಎಳೆ ಇದೆಯಲ್ಲ ಕಂಟೆಂಟ್ ಅದರದ್ದು ಚೆನ್ನಾಗಿದೆ, ಫ್ರೆಶ್ ಆಗಿದೆ.
ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ ಅಂತ.
ಬಂದು ನೋಡಿ, ಬಂದು ನೋಡಿ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾ.
ಸರ್, ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ರಕ್ಕಸಪುರದಲ್ಲಿ ಒಬ್ಬ ರಾಕ್ಷಸ ಯಾರು ಅಂತ ಅಂದ್ಬಿಟ್ಟು ಹುಡುಕ್ತಾ ಇರ್ತಾರೆ. ಸೊ ಕ್ಲೈಮ್ಯಾಕ್ಸ್ ಅಲ್ಲೇ ಗೊತ್ತಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಎಲ್ಲರೂ ಹೇಳ್ತಾ ಇದ್ರು, ಆ, ನಾನು ಇನ್ಸ್ಟಾ ಇದ್ರಲ್ಲೆಲ್ಲ ನೋಡ್ತಾ ಇದ್ನಲ್ಲ, ಸೊ ಅವಾಗ ಅನ್ನಿಸ್ತು ಮೈ ಜುಮ್ ಅನ್ನತ್ತೆ, ಅದನ್ನತ್ತೆ, ಇದನ್ನತ್ತೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತ ಏನ್ ಹೇಳಿದ್ದಾರೆ ಅದ್ಯಾವುದು ಸುಳ್ಳಲ್ಲ, ಪ್ರತಿಯೊಂದು ನಿಜನೇ. ಅಂದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಇದು ನಿಲ್ಲಲ್ಲ, ನಾವು ಹೇಳ್ತಾನೆ ಇರ್ಬೇಕು. ಒಂದ್ ನಿಮಿಷ ಕೊಟ್ಟರು ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಹಿಂಗೆ ಹೇಳ್ತಾ ಇರ್ಬೇಕು ಅನ್ಸುತ್ತೆ. ಆಮೇಲೆ ಮ್ಯೂಸಿಕ್ ಅಂತೂ ಸೂಪರ್ ಮ್ಯೂಸಿಕ್ ಆಕ್ಚುಲಿ. ಆಮೇಲೆ ಹೊಸ ನಿರ್ದೇಶನ ಅಂತ ಅನ್ಸಲ್ಲ, ಯಾಕೆಂದ್ರೆ ಅಷ್ಟು ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ ಆ, ರವಿ ಸಾರಂಗ ಅವರು. ಆಮೇಲೆ ಆ, ಡಿವಿ ವಿಲಿಯಂ ಡೇವಿಡ್ ಅವರು ತುಂಬಾ ಚೆನ್ನಾಗಿ ಛಾಯಾಗ್ರಾಹಕರಾಗಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಶೆಟ್ರು ಬಗ್ಗೆ ನಾವ್ ಯಾರು ಮಾತಾಡಂಗೆ ಇಲ್ಲ, ಯಾಕೆ ಅಂತಂದ್ರೆ ಶೆಟ್ರು ಬಂದು ಒಬ್ಬ ಪರಿಪೂರ್ಣವಾದ ನಟ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಅದನ್ನ ನಾನು ಹೇಳುವ ನಾನು ಹೇಳೋದಂತಲ್ಲ, ಇಡೀ ಆ ರಾಜ್ಯಾದ್ಯಂತ ಪ್ರತಿಯೊಬ್ಬರನ್ನು ಹೇಳ್ಬಿಟ್ಟಿದ್ದಾರೆ. ಸೊ Rakkasapuradhol ಇದನ್ನ ಆ, ನೆಚ್ಚಿನ ಚಿತ್ರಮಂದಿರಗಳಲ್ಲಿ ಇವತ್ತು ರಿಲೀಸ್ ಆಗಿದೆ. ದಯವಿಟ್ಟು ಎಲ್ಲರೂ ಹೋಗಿ ಚಿತ್ರಮಂದಿರದಲ್ಲೇ ಈ ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಯಾಕೆಂದ್ರೆ ಒಂದು ಸಸ್ಪೆನ್ಸ್ ಸಿನಿಮಾನ ನಾವು ಥಿಯೇಟರ್ಗೆ ಹೋದಾಗ್ಲೇನೆ ಅದ್ರ ವ್ಯಾಲ್ಯೂ ಏನು ಅನ್ನೋದು ಗೊತ್ತಾಗುತ್ತೆ. ಯಾಕೆಂದ್ರೆ ನಾವು ಮನೇಲಿ ಏ ಬಿಡೋಗುರು, ಇನ್ನೊಂದು ಆ, ಇನ್ನೊಂದು ತಿಂಗಳಾದ್ರೆ ಓ ಟಿ ಟಿಲಿ ಬಂದ್ಬಿಡುತ್ತೆ, ಇನ್ನೊಂದು ತಿಂಗಳಾದ್ರೆ ಟಿವಿಲಿ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾವೇನ್ ಹೇಳ್ತೀವಿ, ನೋಡಿ ಮನೇಲಿ ನೋಡಿ, ಬೇಡ ಅಂತ ತಪ್ಪು ಅಂತ ನಾನು ಹೇಳಲ್ಲ. ಆದ್ರೆ ಸಿನಿಮಾನ ಥಿಯೇಟರ್ಗೆ ಬಂದಾಗ್ಲೇನೆ ಗೊತ್ತಾಗೋದು ಅದ್ರ ಕ್ವಾಲಿಟಿ ಏನು, ಅದ್ರ.
Thank.
ಪಾಪ, ನಿಂಗೇನು ಇಷ್ಟ ಆಯಿತು?
ಅಂದರೆ ಲಾಸ್ಟಲ್ಲಿ ಇದು ರಾಜ್ ಬಿ ಶೆಟ್ಟಿ ಸರ್ದು ಮತ್ತು ಅನಿರುದ್ಧ ಅಣ್ಣದು ಸೀನ್ ಇದೆಯಲ್ಲ, ಅದು ತುಂಬ ಇಷ್ಟ ಆಯಿತು.
ಬೇರೆ ಏನು?
ಅಂದರೆ ಬೇರೆ ಅಂದರೆ ಎಲ್ಲ ಸೀನ್ಸು ಇಷ್ಟ ಆಯಿತು.
ಯಾರ ಆ್ಯಕ್ಟಿಂಗ್ ಜಾಸ್ತಿ ಇಷ್ಟ?
ಎಲ್ಲಾರ್ದು.
ಎಲ್ಲದರಿಂದ ಒಬ್ಬರ ಹೆಸರು.
ಅನಿರುದ್ಧ ಅಣ್ಣ, ರಾಜ್ ಬಿ ಶೆಟ್ಟಿ ಸರ್.
ಓವರ್ ಆಲ್ ಮೂವಿಗೆ ಆಡಿಯನ್ಸ್ಗೆ ಏನು ಹೇಳ್ತೀರಾ?
ಅಂದರೆ ಎಲ್ಲರೂ ಬಂದ್ಬಿಟ್ಟು ತುಂಬ ಸಸ್ಪೆನ್ಸು ಇದೆ, ಆಮೇಲೆ ಹಾರರ್ ಎಲ್ಲ ಥರನೂ ಇದೆ. ಎಲ್ಲರೂ ಬಂದ್ಬಿಟ್ಟು ನನ್ನ ಫಿಲಮ್ನ ಸಪೋರ್ಟ್ ಮಾಡಬೇಕು. Thank you.
ಮಾತಾಡ್ತೀವಿ, ಬಟ್ ನಮ್ಮ ಕನ್ನಡ ಸಿನಿಮಾನ ಉಳಿಸ್ಕೊಳ್ಳಿ ದಯವಿಟ್ಟು. ಒಂದು ರಿಕ್ವೆಸ್ಟ್ ಅನ್ಕೊಳ್ಳಿ. ಒಳ್ಳೆ ಸಿನಿಮಾ ಬಂದು ನೋಡಿ. ಸಿನಿಮಾ ಇಷ್ಟ ಆಗಿಲ್ಲ ಅಂದಮೇಲೆ ಬೇಕಾದ್ರೆ ನೀವೇ ಏನು ಹೇಳ್ತೀರೋ ಅದು ನಾವು ಕೇಳ್ತೀವಿ. ಯಾಕಂದರೆ ಒಬ್ಬ ರೈಟ್ರು, ಒಬ್ಬ ನಿರ್ದೇಶಕ, ಸೊ ಒಂದು ತಂಡವಾಗಿ ಒಂದು ಅದ್ಭುತ ಸಿನಿಮಾ ಆಗಿದೆ. ಸೊ ಇವತ್ತು ಇದು ನಿಮ್ಮ ಮಡಲಿಗೆ ಕರ್ನಾಟಕದಲ್ಲಿ, ಆ, ಎಲ್ಲ ಕರ್ನಾಟಕದಲ್ಲೂ ರಿಲೀಸ್ ಆಗಿದೆ. ಸೊ ದಯವಿಟ್ಟು ಈ Rakkasapuradhol ಸಿನಿಮಾನ ಉಳಿಸಿದ್ರೆ ಈ ಡೈರೆಕ್ಟ್ರು ಮತ್ತೆ ಇನ್ನೊಂದು ಸಿನಿಮಾ ಮಾಡ್ತಾರೆ. ಆ್ಯಂಡ್ ರಾಜ್ ಬಿ ಶೆಟ್ಟಿ ಸರ್ ಈ ಸು ಫ್ರಮ್ ಸೋ ಏನಾಯಿತು, ಅದಕ್ಕಿಂತ ದೊಡ್ಡ ಮಟ್ಟಕ್ಕೆ ಇದೊಂದು ಯಶ ಯಶಸ್ಸಾಗುತ್ತೆ. ಸೊ ಒಳ್ಳೆ ಕಂಟೆಂಟ್ ಇದೆ. ಮಲಯಾಳಂ ಸಿನಿಮಾ ಏನು ನೋಡ್ತಾ ಇದ್ದೀರೋ ಅದನ್ನು ಮೀರಿ ನಿಂತ್ಕೊಳ್ಳುತ್ತೆ ನಮ್ಮ ಕನ್ನಡ ಸಿನಿಮಾ. ಸೊ ದಯವಿಟ್ಟು ಕನ್ನಡ ಸಿನಿಮಾನ ಉಳಿಸಿ, ಕನ್ನಡ ಸಿನಿಮಾನೇ ಬೆಳೆಸಿ ದಯವಿಟ್ಟು. So thank you so much. Seat of Edge cinema, Seat of Edge. Okay, thank you so.